Mahindra ಸಂಸ್ಥೆಯು ಕೆಲವು ವರ್ಷಗಳ ಹಿಂದಷ್ಟೇ ತಮ್ಮ ಜನಪ್ರಿಯ XUV500 ಕಾರನ್ನು ಬಿಡುಗಡೆಗೊಳಿಸಿದ್ದು, ಇದೀಗ ಗ್ರಾಹಕರ ರುಚಿಗೆ ತಕ್ಕಂತೆ ಹೆಚ್ಚು ಬದಲಾವಣೆಗಳನ್ನು ಮಾಡಿ ಈ ಕಾರಿನ ಫೇಸ್ಲಿಫ್ಟ್ ಮಾದರಿಯನ್ನು ಬಿಡುಗಡೆಗೊಳಿಸಿದೆ. ಈ ಬಾರಿ mahindra XUV500 facelift ಕಾರಿನಲ್ಲಿ ಮರುವಿನ್ಯಾಸ ಮಾಡಲಾದ ಫ್ರಂಟ್ ಪ್ರೊಫೈಲ್ ಅನ್ನು ನೀಡಲಾಗಿದೆ. ಜೊತೆಗೆ ಆಕರ್ಷಕವಾದ DRLಗಳೊಂದಿಗೆ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ ಅನ್ನು ನೀಡಲಾಗಿದೆ. XUV500 facelift ಕಾರಿನ ಗಾತ್ರಕ್ಕೆ ತಕ್ಕ ಹಾಗೆ 18 ಇಂಚಿನ 5 ಸ್ಪೋಕ್ ಅಲಾಯ್ ವೀಲ್ಗಳನ್ನು ಒದಗಿಸಲಾಗಿದೆ. ಇನ್ನು XUV500 facelift ಕಾರಿನ ಹಿಂಭಾಗವನ್ನು ಸಹ ಮರುವಿನ್ಯಾಸ ಮಾಡಲಾಗಿದೆ. ಈ ಬಾರಿ ಹೊಸ ಟೈಲ್ ಲ್ಯಾಂಪ್ಸ್ ಅನ್ನು ಒದಗಿಸಲಾಗಿದ್ದು, ಜೊತೆಗೆ ಮರುವಿನ್ಯಾಸ ಮಾಡಲಾದ ಬಂಪರ್ ಅನ್ನು ನೀಡಲಾಗಿದೆ. ಈ ಕಾರಿನಲ್ಲಿ ಸ್ಪ್ಲಿಟ್ ಮತ್ತು ಫ್ಲಾಟ್ ಫೋಲ್ಡಿಂಗ್ ಸೌಲಭ್ಯದ ಮೂರನೇ ಸಾಲಿನ ಆಸನಗಳನ್ನು ಅಳವಡಿಸಲಾಗಿದೆ. ಮೂರನೆಯ ಸಾಲಿನಲ್ಲಿ ಕೂರುವ ಪ್ರಯಾಣಿಕರು ಹೊಂದಾಣಿಕೆ ಮಾಡಿಕೊಳ್ಳಬಹುದಾದ AC vents ನೀಡಲಾಗಿದೆ. ಕಾರಿನ ಒಳಭಾಗದಲ್ಲಿ ಕಂದು ಬಣ್ಣದ ಕ್ವಿಲ್ಟೆಡ್ ಲೆದರ್ ಸೀಟ್ಗಳನ್ನು ಒದಗಿಸಲಾಗಿದೆ. ಅಲ್ಲದೆ ಹಿಂಭಾಗದಲ್ಲಿ ಕೂರುವ ಪ್ರಯಾಣಿಕರಿಗೆ ಆರ್ಮ್ ರೆಸ್ಟ್ ಅನ್ನು ನೀಡಲಾಗಿದೆ.
ಚಾಲಕರಿಗೆ ಅನುಕೂಲವಾಗಲು ಸೆಮಿ ಡಿಜಿಟಲ್ ಇನ್ಸ್ಟ್ರುಮೆಂಟ್ ಕನ್ಸೋಲ್ ಅನ್ನು ಒದಗಿಸಲಾಗಿದೆ. ಸ್ಟೀರಿಂಗ್ ಮೌಂಟೆಡ್ ಆಡಿಯೋ ಮತ್ತು ಇನ್ನಿತರೆ ಕಂಟ್ರೋಲ್ ಬಟನ್ಗಳನ್ನು ಒದಗಿಸಲಾಗಿದೆ. ಕಾರಿನ ಡಾಕ್ಯುಮೆಂಟ್ಗಳನ್ನು ಇರಿಸಲು ಆಂಪ್ಲೆಕ್ಸ್ ಸ್ಟೋರೇಜ್ ಅನ್ನು ನೀಡಲಾಗಿದೆ. Mahindra XUV500 facelift ಕಾರಿನಲ್ಲಿ ಪ್ರಯಾಣಿಕರ ಸುರಕ್ಷತೆಗಾಗಿ ಎಮರ್ಜೆನ್ಸಿ ಕಾಲ್ ಫಂಕ್ಷನ್, ಆರು ಏರ್ ಬ್ಯಾಗ್ಗಳು, ಹಿಲ್ ಡೆಸೆಂಟ್ ಮತ್ತು ಹೋಲ್ಡ್ ಕಂಟ್ರೋಲ್, ಎಬಿಎಸ್ನೊಂದಿಗೆ EBD, stability control, tyre monitoring system ಹಾಗೂ ನಾಲ್ಕು ಚಕ್ರಗಳಿಗೆ ಡಿಸ್ಕ್ ಬ್ರೇಕ್ ಅನ್ನು ಅಳವಡಿಸಲಾಗಿದೆ. ಮುಂಭಾಗದಲ್ಲಿ ಕೂರುವ ಚಾಲಕನಿಗೆ ಮತ್ತು ಪ್ರಯಾಣಿಕರಿಗೆ ಕಪ್ ಹೋಲ್ಡರ್ ಮತ್ತು ಕೂಲ್ಡ್ ಸೆಂಟರ್ ಸ್ಟೋರೇಜ್ ಕಂಪಾರ್ಟ್ಮೆಂಟ್ ನೀಡಲಾಗಿದೆ. 7 ಇಂಚಿನ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಜೊತೆಗೆ ರಿಯರ್ ಪಾರ್ಕಿಂಗ್ ಸೆನ್ಸಾರ್ ಅನ್ನು ಹಾಗೂ ಕ್ಯಾಮೆರಾವನ್ನು ಅಳವಡಿಸಲಾಗಿದೆ. ಪ್ರಯಾಣಿಕರಿಗೆ ಸೌಕರ್ಯವಂತವಾದ ಪ್ರಯಾಣವನ್ನು ನೀಡಲು ಕ್ಲೈಮೇಟ್ ಕಂಟ್ರೋಲ್ ಸೌಲಭ್ಯವನ್ನು ನೀಡಲಾಗಿದೆ. ಈ ಕಾರಿನಲ್ಲಿ ವಿಶೇಷವೆಂದರೆ ಇದು full time all wheel drive ಸೌಲಭ್ಯವನ್ನು ಒಳಗೊಂಡಿದೆ. ಇದಲ್ಲದೆ ಟ್ರಾಕ್ಷನ್ ಕಂಟ್ರೋಲ್ ಅನ್ನು ಸಹ ಗ್ರಾಹಕರು ಪಡೆಯಬಹುದು. ಆರನೆಯ ತಲೆಮಾರಿನ Mahindra XUV500 car 2.2 litre mHawk diesel engine ಸಹಾಯದಿಂದ 155 BHP ಮತ್ತು 360 NM ಟಾರ್ಕನ್ನು ಉತ್ಪಾದಿಸುವ ಶಕ್ತಿಯನ್ನು ಪಡೆದುಕೊಂಡಿದ್ದು, ಮ್ಯಾನ್ಯುವಲ್ ಅಥವಾ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ನೊಂದಿಗೆ ಜೋಡಿಸಲಾಗಿದೆ. ಇನ್ನು Mahindra XUV500 facelift petrol engine car 140 BHP ಹಾಗೂ 320 NM ಟಾರ್ಕನ್ನು ಉತ್ಪಾದಿಸುವ ಶಕ್ತಿಯನ್ನು ಪಡೆದುಕೊಂಡಿದ್ದು, 6 ಸ್ಪೀಡ್ ಆಟೋಮ್ಯಾಟಿಕ್ ಗೇರ್ ಬಾಕ್ಸ್ನೊಂದಿಗೆ ಜೋಡಿಸಲಾಗಿದೆ. ಎಲೆಕ್ಟ್ರಾನಿಕ್ ಸನ್ ರೂಫ್ ಸೌಲಭ್ಯವನ್ನು ಕೂಡ ನೀಡಲಾಗಿದೆ. ಹಾಗಾದರೆ Mahindra XUV500 facelift ಕಾರಿನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ.